ಬಿಜೆಪಿ ಮುಂದಿನ ಸಂಘಟನಾತ್ಮಕ ಜಿಲ್ಲಾಧ್ಯಕ್ಷರಾಗಿ ಎನ್ಎಸ್ ಹೆಗಡೆ ಕರ್ಕಿ, ಬಿಜೆಪಿ ಜಿಲ್ಲಾ ಚುನಾವಣಾ ಅಧಿಕಾರಿ ಸಿದ್ದರಾಮಣ್ಣ. ಅನಂತಮೂರ್ತಿ ಹೆಗಡೆ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಕೊನೆಗೌಡರಿಗೆ ಹೊಸ ವರ್ಷದ ಹೊಸ್ತಿಲಲ್ಲಿ ಬಂಪರ್ ಕೊಡುಗೆ. ಜನ ಹಾಗೂ ವಾಹನ ನಿಬಿಡ ರಸ್ತೆ ಮಧ್ಯೆಯೇ ಬೆಂಕಿಗೆ ಉರಿದು ಹೋದ ಮಾರುತಿ ಕಾರ್. ಅಂಕೋಲಾ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಿಗೂಢವಾಗಿ ಸಿಕ್ಕ ಕಾರಿನಲ್ಲಿ ಕೋಟ್ಯಾಂತರ ನಗದು ಪತ್ತೆ. ರಾಷ್ಟ್ರಗೀತೆಯನ್ನು ಸಂಜ್ಞಾ ಭಾಷೆಯಲ್ಲಿ ಹಾಡಿ ದೇಶಭಕ್ತರ ಮನಗೆದ್ದ ದಿವ್ಯಾಂಗ ಮಕ್ಕಳು. ಐದು ರಸ್ತೆ ಸರ್ಕಲ್ ಅನ್ನು ಅಂಬೇಡ್ಕರ್ ಸರ್ಕಲ್ ಅನ್ನಾಗಿ ಪರಿವರ್ತಿಸಲು ಸಹಾಯಕ ಆಯುಕ್ತರು ಭರವಸೆ ನೀಡಿದ್ದಾರೆ. ಭೀಮಗರ್ಜನೆ ಅಧ್ಯಕ್ಷ ಅರ್ಜುನ್ ಮಿಂಟಿ. ಬಿಜೆಪಿ ಉತ್ತರ ಕನ್ನಡ ಜಿಲ್ಲಾ ಚುನಾವಣಾಧಿಕಾರಿ ಆರ್ ಕೆ ಸಿದ್ದರಾಮಣ್ಣ ಅವರು ಜಿಲ್ಲಾ ಕಾರ್ಯಾಲಯ ಶಿರಸಿಯ ದೀನದಯಾಳ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಎನ್ಎಸ್ ಹೆಗಡೆ ಕರ್ಕಿಯವರನ್ನು ಮುಂದಿನ ಮೂರು ವರ್ಷದ ಸಂಘಟನಾತ್ಮಕ ಅವಧಿಗೆ ಜಿಲ್ಲಾ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ ಎಂದು ಘೋಷಿಸಿದರು. ಜಿಲ್ಲಾ ಅಧ್ಯಕ್ಷರಾದ ಎನ್ಎಸ್ ಹೆಗಡೆ ಕರ್ಕಿ ಅವರು ಎಲ್ಲಾ ರೀತಿಯ ರಾಜಕೀಯ ಸವಾಲುಗಳನ್ನು ಹಾಗೂ ಮುಂಬರುವ ಚುನಾವಣೆಗಳನ್ನು ಎದುರಿಸಲು ಪಕ್ಷವನ್ನು ಸಂಘಟಿಸುತ್ತಾರೆ ಎಂದರು. ಜಿಲ್ಲೆಯ ಎಲ್ಲಾ ಕಾರ್ಯಕರ್ತರು ಒಂದು ತಂಡವಾಗಿ ಕೆಲಸ ಮಾಡುತ್ತಾ ಬೂತ್ ಮಟ್ಟದಲ್ಲಿ ಪಕ್ಷವನ್ನು ಸದೃಢಗೊಳಿಸುವಂತೆ ಸೂಚನೆ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷರಾದ ಎನ್ಎಸ್ ಹೆಗಡೆ ಕರ್ಕಿ, ಬಿಜೆಪಿ ರಾಜ್ಯ ಸಹ ವಕ್ತಾರ ಹರಿಪ್ರಕಾಶ್ ಕೋಣೆಮನೆ, ಮಾಜಿ ಜಿಲ್ಲಾಧ್ಯಕ್ಷರಾದ ಎಂಜಿ ನಾಯ್ಕ್, ಜಿಲ್ಲಾ ಸಹ ಚುನಾವಣಾ ಅಧಿಕಾರಿ ಆರ್ ಡಿ ಹೆಗಡೆ, ಮಾಜಿ ಶಾಸಕರಾದ ವಿವೇಕಾನಂದ ವೈದ್ಯ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗುರುಪ್ರಸಾದ್ ಹೆಗಡೆ ಅರ್ತೆಬೈ, ಜಿಲ್ಲಾ ಪ್ರತಿನಿಧಿ ಆನಂದ್ ಸಾಲೇರ್, ಮಂಡಲ ಅಧ್ಯಕ್ಷರು ಹಾಗೂ ಮಂಡಲ ಪ್ರತಿನಿಧಿಗಳು ಉಪಸ್ಥಿತರಿದ್ದರು.
ಆ ಚುನಾವಣೆಯೊಳಗೆ ರಾಜ್ಯದೊಳಗೆ ಭಾರತೀಯ ಜನತಾ ಪಕ್ಷದ ಸರ್ಕಾರ ಬರ ಬರುವಂತಹ ರೀತಿಯೊಳಗೆ ಉತ್ತರ ಕನ್ನಡ ಜಿಲ್ಲೆಯಿಂದಲೂ ಕೂಡ ನಮ್ದೇನು ಭದ್ರಕೋಟೆ ಇದೆ, ಅಲ್ಲಿಂದನೂ ಕೂಡ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು ವಿಧಾನಸಭೆಗೆ ಪ್ರವೇಶ ಮಾಡುವಂಥ ರೀತಿಯೊಳಗೆ ಹೊಸ ತಂಡ ಕೆಲಸ ಮಾಡ್ತದೆ ಅಂತಕ್ಕಂಥ ಆಶಯವನ್ನ ಈ ಸಂದರ್ಭದೊಳಗೆ ಚುನಾವಣಾಧಿಕಾರಿಯಾಗಿ ನಾನು ವ್ಯಕ್ತ ವ್ಯಕ್ತಪಡಿಸ್ತಾ.
ಜಯಿಸ್ತು ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಫಲಿತಾಂಶದ ಮೂಲಕ ನೋಡಿದ್ದೀವಿ. ಆ ನಂತರ ನಡೆದಂತಹ ಸಂಘಟನಾ ಪರ್ವದ ಚಟುವಟಿಕೆ, ಬೂತ್ ಅಧ್ಯಕ್ಷರ ಸದಸ್ಯತ್ವ ಅಭಿಯಾನ, ಬೂತ್ ಅಧ್ಯಕ್ಷರ ನೇಮಕಾತಿ, ಮಂಡಳ ಅಧ್ಯಕ್ಷರ ಆಯ್ಕೆ ಇತ್ಯಾದಿ ಅತ್ಯಂತ ಸಮರ್ಥವಾಗಿ ಎನ್ ಎಸ್ ಹೆಗಡೆ ಅವರು ಈ ಎಲ್ಲ ಚಟುವಟಿಕೆಗಳನ್ನು ನಡೆಸಿಕೊಟ್ಟಿದ್ದಾರೆ. ಮುಂದಿನ ಮೂರು ವರ್ಷಗಳ ಅವಧಿಗೆ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಪಕ್ಷದ ಸಂಘಟನೆಯನ್ನು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇನ್ನಷ್ಟು ಬಲಿಷ್ಠವಾಗಿ, ಸಮರ್ಥವಾಗಿ ಕೈಗೊಳ್ಳೋದಕ್ಕೆ ಎಲ್ಲರ ಸಹಕಾರವನ್ನು ಕೋರ್ತಾ ಮತ್ತೊಮ್ಮೆ.
ಮಾನ್ಯ ಸಿದ್ದರಾಮಯ್ಯನವರು ಆ ಚುನಾವಣೆಯ ಎಲ್ಲ ಪ್ರಕ್ರಿಯೆಗಳಲ್ಲಿ ಭಾಗವಹಿಸಿ ನಮ್ಮ ಪಕ್ಷದ ಎಲ್ಲ ಹಿರಿಯರನ್ನು, ಮಂಡಲದ ಅಧ್ಯಕ್ಷರನ್ನು ಮತ್ತು ಮಂಡಲದ ಪ್ರತಿನಿಧಿಗಳನ್ನು ಒಳಗೊಂಡಂತೆ ಎಲ್ಲರ ಅಭಿಪ್ರಾಯವನ್ನು ಪಡೆದು ಸಹಮತದಿಂದ ನನ್ನನ್ನು ಜಿಲ್ಲೆಯ ಅಧ್ಯಕ್ಷನಾಗಿ ಘೋಷಣೆ ಮಾಡಿದ್ದಕ್ಕೆ ನಾನು ನನ್ನ ಪಕ್ಷದ ಎಲ್ಲ ಹಿರಿಯರಿಗೆ ಮತ್ತು ಈ ಚುನಾವಣೆ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದಂತಹ ಮಾನ್ಯ ಆರ್ ಕೆ ಸಿದ್ದರಾಮಣ್ಣವರಿಗೆ,
ನಮಸ್ತೆ. ಎಲ್ಲ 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 ಆಗಿದ್ದವರು. ಹಾಂ ಹಾಂ ಹೇಳಿ ಹೇಳಿ ಹೇಳಿ. ಹ್ಞೂ ಹ್ಞೂ
ಅದರ ಜೊತೆಯಲ್ಲಿ ನಮ್ಮ ಜಿಲ್ಲೆಯವರೇ ಆದ ಚುನಾವಣಾ ಸಹಾಯಾಧಿಕಾರಿಗಳಾಗಿ ಸನ್ಮಾನ್ಯ ಆರ್ ಡಿ ಹೆಗಡೆ ಅವರಿಗೆ, ಗೋವಿಂದ ನಾಯ್ಕರಿಗೆ ಈ ಎಲ್ಲ ಪ್ರಕ್ರಿಯೆಗಳನ್ನು ನಡೆಸಿಕೊಟ್ಟಿದ್ದಕ್ಕೆ, ಅದು ಮಂಡಲದಲ್ಲಿರ್ಬೋದು, ಬೂತಲ್ಲಿರ್ಬೋದು, ಹಾಗೆ ಜಿಲ್ಲೆಯಲ್ಲಿರ್ಬೋದು, ಈ ಸಾಂಸ್ಥಿಕ ಚುನಾವಣೆಯನ್ನು ನಡೆಸಿಕೊಟ್ಟಿದ್ದಕ್ಕೆ ನಾನು
ಹಾಂ ಹಾಂ ಸರಿ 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 ಸರಿ. ಹಾಂ ನಾ
ಜಿಲ್ಲೆಯ ಪರವಾಗಿ
ಮಾಡು ಮಾಡು ನಾ ಮತ್ತೆ ಮಾತಾಡ್ತೀನಿ. ಒಂದು ಕಾರ್ಯಕ್ರಮ ಇದೆ. ಮಾಡು ಮಾಡು, ಸೆಂಡ್ ಮಾಡು.
ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಸರಿ ಸರಿ.
ಹಾಗೆಯೇ ಕಳೆದ ಒಂದು ವರ್ಷದಿಂದ ಈಗಾಗಲೇ ಹರಿಪ್ರಕಾಶ್ ಕೋಣಿಮನವರು ಹೇಳಿದಂತೆ ಲೋಕಸಭೆ ಚುನಾವಣೆ ಬಂದಂಥ ಹಿನ್ನೆಲೆಯಲ್ಲಿ ನನ್ನನ್ನು ರಾಜ್ಯದ ಅಧ್ಯಕ್ಷರು ಉತ್ತರ ಕನ್ನಡ ಜಿಲ್ಲೆಯ ಅಧ್ಯಕ್ಷರನ್ನಾಗಿ ಕಳೆದ ಒಂದು ವರ್ಷದ ಹಿಂದೆ ನಿಯುಕ್ತಿ ಮಾಡಿದರು. ಮಂಡಲ ತಂಡವನ್ನು ರಚನೆ ಮಾಡಿ ಅತ್ಯಂತ ಯಶಸ್ವಿಯಾಗಿ ಲೋಕಸಭಾ ಚುನಾವಣೆಯನ್ನು ನಮ್ಮ ಎಲ್ಲ ಕಾರ್ಯಕರ್ತರು ಒಟ್ಟಾಗಿ ಒಂದಾಗಿ ಸೇರಿ, ಎಲ್ಲ ಪ್ರಮುಖರುಗಳು, ಮಾಜಿ ಶಾಸಕರುಗಳು, ಎಲ್ಲ ಹಂತದ ಜನಪ್ರತಿನಿಧಿಗಳು ಸೇರಿ ಮೂರು ಲಕ್ಷದ ಮೂವತ್ತೇಳು ಸಾವಿರ ಅಧಿಕ ಮತಗಳ ಅಂತರಗಳಿಂದ ಸನ್ಮಾನ್ಯ ನಮ್ಮ ಸಂಸದರಾದಂಥ ವಿಶ್ವೇಶ್ವರ ಕಾಗೇರಿಯನ್ನು ಗೆಲ್ಲಿಸ್ಕೊಟ್ಟಿದ್ದಾರೆ.
ಅನಂತಮೂರ್ತಿ ಹೆಗಡೆ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಕೊನೆಗೌಡರಿಗೆ ಉಚಿತ ಹತ್ತು ಲಕ್ಷ ರೂಪಾಯಿ Indian post office group accident insurance policy ವಿತರಣಾ ಸಮಾರಂಭಕ್ಕೆ ಸಾಮಾಜಿಕ ಮುಖಂಡರಾದ ಎನ್ಎಸ್ ಹೆಗಡೆ ಕರ್ಕಿ ಚಾಲನೆ ನೀಡುವುದರ ಜೊತೆಗೆ ಅನಂತಮೂರ್ತಿ ಹೆಗಡೆಯವರ ಸಾಮಾಜಿಕ ಕಳಕಳಿಯನ್ನು ಶ್ಲಾಘಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸುಮಾರು ಎರಡ್ನೂರಕ್ಕೂ ಅಧಿಕ ಕೊನೆಗೌಡರು ಈ ಉಚಿತ ವಿಮಾ ಸೌಲಭ್ಯದ ಪ್ರಯೋಜನದಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಈರ್ವರು ಕೊನೆಗೌಡರು ಅನಂತಮೂರ್ತಿ ಹೆಗಡೆಯವರ ಕಾರ್ಯದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಮನುಷ್ಯನಿಗೆ ಅದು ಅಪಾಯ ಬರ್ತದೆ.
ವಾಹನದಲ್ಲಿ ಹೋಗ್ಬೇಕಾದ್ರೆ ಇರಲಿ, ಕರೆಂಟ್ ಕೆಲಸ ಮಾಡಬೇಕಾದ್ರೆ ಇರಲಿ, ಹೀಗೆ ಯಾವುದೇ ಒಂದು ಅಪಾಯಕಾರಿ ಕೆಲಸವನ್ನು ಮಾಡಬೇಕಾದ್ರೂ ಕೂಡ ಅಪಾಯ ಅನ್ನೋದು ಆಗ್ತಾ ಇರ್ತದೆ. ಬಹುಶಃ ಎಂಟು ಹತ್ತು ಜನ ಕೊನೆಗೌಡರಿಗೆ ಅಪಾಯ ಆಗಿದೆ. ಅಪಾಯ ಆದಮೇಲೆ ಅವರ ಕುಟುಂಬದವರು ತುಂಬ ಕಷ್ಟಪಡೋದನ್ನು, ಮಕ್ಕಳ ವಿದ್ಯಾಭ್ಯಾಸಕ್ಕಿರಲಿ, ಜೀವನ ನಿರ್ವಹಣೆಗಿರಲಿ ಕಷ್ಟಪಡೋದನ್ನು ನಾವು ನೋಡಿದ್ದೇವೆ. ಅದಕ್ಕೆ ಹೋದ ವರ್ಷದಲ್ಲಿ ಸುಮಾರು ಎರಡರಿಂದ ಮೂರು ಸಾವಿರ ಜನಕ್ಕೆ ನಾವು ಇನ್ಶೂರೆನ್ಸ್ ಪಾಲಿಸಿಯನ್ನು ಮಾಡಿಸಾಗಿತ್ತು. ಕೇವಲ ಸಿರ್ಸಿ ಅಲ್ಲ, ಹೊನ್ನ ಕುಮಟಾ ಅಲ್ಲ, ಸಿದ್ದಾಪುರ ಅಲ್ಲ, ಹೀಗೆ ಎಲ್ಲ ಕಡೆಯೂ ಕೂಡ ನಾವು ಮಾಡಿಸಿ, ಕುಮಟಾದ ಕೆ ಡಿ ಸಿ ಸಿ bank ಇರ್ಬೋದು, ಅಲ್ಲೂ ಕೂಡ ಒಂದು ಕಾರ್ಯಕ್ರಮವನ್ನು ಮಾಡಾಗಿದೆ. ಸಂಖ್ಯೆಯಲ್ಲಿ ಕೊನೆಗೌಡರಿಗೆ ಇನ್ಶೂರೆನ್ಸ್ ಮಾಡಾಗಿದೆ. ಈಗ ಒಂದು ಸಲ ನಾವು ಇನ್ಶೂರೆನ್ಸ್ ಮಾಡಿದಾಕ್ಷಣ ಇದು ಜೀವನ ಪರ್ಯಂತ ಬರೋದಿಲ್ಲ, ಪ್ರತಿ ವರ್ಷವೂ ಕೂಡ ಮಾಡಬೇಕಾಗ್ತದೆ. ಇದರ ಮೌಲ್ಯ ಇವತ್ತಿನ ಐದುನೂರ ಇಪ್ಪತ್ತೈದು ರೂಪಾಯಿ. ಒಂದು ಇನ್ಶೂರೆನ್ಸ್ ಪಾಲಿಸಿಯ ಖರ್ಚು ಐದುನೂರ ಇಪ್ಪತ್ತೈದು ರೂಪಾಯಿ. ಇದನ್ನು ಮಾಡಿಕೊಂಡ್ರೆ ಸವಿಸ್ತಾರವಾಗಿ ಮುಂದೆ ಹೂವಪ್ಪ ಅವರು ಅದ್ರ ಬಗ್ಗೆ ವಿವರಣೆ ಕೊಡ್ತಾರೆ, ಏನೇನು ಅನುಕೂಲ ಇದೆ ಅಂಥೇಳಿ. ಹತ್ತು ಲಕ್ಷ ರೂಪಾಯಿವರೆಗೂ ಕೂಡ ಜೀವಕ್ಕೆ ಹಾನಿ ಆದರೆ ಅಥವಾ ಅವನು ಮರದಿಂದ ಬಿದ್ದು ಇನ್ನು ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಐದು ಲಕ್ಷ ರೂಪಾಯಿ ಸಮಥಿಂಗ್ ಅದು ಹಣ ಹಣ ಬರುವಂಥದ್ದು, ಮಕ್ಕಳ ಎಜುಕೇಷನಿಗೆ ಹಣ ಬರುವಂಥದ್ದು, ಆಸ್ಪತ್ರೆ ಖರ್ಚಿಗಾಗಿ ಆಪರೇಷನ್ ಮಾಡಬೇಕಾದ ಹಣ ಬರುವಂಥದ್ದು, ಹಲವಾರು ರೀತಿಯ ಯೋಜನೆಗಳಿದೆ. ಸನ್ಮಾನ್ಯ ನರೇಂದ್ರ ಮೋದಿಯವರು ಪ್ರಧಾನಿ ಆದಮೇಲೆ ಈ ಥರ ಬಡವರ ಬಗ್ಗೆ, ಹೀಗೆ ಕೂಲಿ ಕೂಲಿ ಕಾರ್ಮಿಕರು, ಕೃಷಿಕರ ಬಗ್ಗೆ ಹಲವಾರು ಯೋಜನೆಗಳು ತಗೊಂಡಿದ್ದಾರೆ. ಅದರಲ್ಲಿ ಬಹುಶಃ ಇದು ಒಂದು ಅತ್ಯುತ್ತಮವಾದಂಥ ಯೋಜನೆ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇದನ್ನು ಜನಕ್ಕೆ ಮುಟ್ಟಿಸುವಂಥದ್ದು ನಮ್ಮ ಕರ್ತವ್ಯ. ಯಾವ ಯೋಜನೆಗಳಿದೆ ಇದೆ ಕೇಂದ್ರ ಸರ್ಕಾರದ ಪೋಸ್ಟ್ ಆಫೀಸಿನ ನರೇಂದ್ರ ಮೋದಿಯವರ ಯೋಜನೆಗಳು ಯಾವುದಿದೆ ಅದನ್ನು ನಾವು ಜನಕ್ಕೆ ಹೇಳಬೇಕು. ಕಡಿಮೆ ಖರ್ಚಿನಲ್ಲಿ ಉತ್ತಮವಾದಂತಹ ಒಂದು ಸೇವೆ ಸಿಗ್ತದೆ, ಮತ್ತು ಭದ್ರತೆ ಸಿಗತ್ತೆ ಅಂತ ಹೇಳಿ ಇಚ್ಛೆ ಪಡ್ತೇನೆ. ಜನಕ್ಕೆ ಮಾಡಿಸಿ ಇದರ ಮಹತ್ವ ನಿಮಗೆ ಹೇಳೋದ್ರ ಮುಖಾಂತರವಾಗಿ ಮುಂದಿನ ವರ್ಷದಿಂದ ನೀವೇ ಇದನ್ನು ಮಾಡ್ಕೊಳ್ಳಿ, ಮುಂದುವರ್ಸ್ಕೊಂಡು ಹೋಗಿ, ನಿಮ್ಮ ಜೀವನಕ್ಕೆ ಅಪಾಯ ತಂದುಕೋಬೇಡಿ. ಯಾಕೆ ಎಷ್ಟೊಂದು ಜೀವನಕ್ಕೆ ಆಧಾರ ಆಗತ್ತೆ ಅನ್ನುವಂಥದ್ದು ನಾನು ಒಂದು ಚಿಕ್ಕ ಕಳಕಳಿ. ಆ ಉದ್ದೇಶಕ್ಕಾಗಿ ನಾನು ಮಾಡ್ತಾ ಇದ್ದೇನೆ. ಹೋದ ವರ್ಷವೂ ಕೂಡ ಮಾಡಿದ್ದೆ, ಈ ವರ್ಷವೂ ಕೂಡ ಅದು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೇನೆ. ಹಾಗೆ ನನ್ನ ಆದಷ್ಟು ತಾವು ಮರ ಹತ್ತೋದನ್ನು ಕಡಿಮೆ ಮಾಡಿ, ದೋಟಿಯಲ್ಲೇ ಹೆಚ್ಚಿನ ಸಂದರ್ಭದಲ್ಲಿ ಕೊಯ್ಯುವಂಥ ಕೆಲಸವನ್ನು ಮಾಡಿ, ಆಮೇಲೆ ತೀರಾ ಅನಿವಾರ್ಯ ಆದ ಮಾತ್ರ ಮರ ಹತ್ತಿ ಬಹಳ ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತಾ ನಮ್ಮ ಟ್ರಸ್ಟಿನ ಉದ್ದೇಶಗಳು ಸರ್ವೇ ಭವಂತು ಸುಖಿನಃ, ಪ್ರೀತಿ ವಿಶ್ವಾಸ ಹೀಗೆ.
ನೋಡ್ರಿ, ನಿಮ್ಮ ಹೆಸರು?
ಅಣ್ಣಪ್ಪ ಜಿ ನಾಯ್ಕ ಈರ್ಗೊಪ್ಪ.
ಊರು ಗ್ರಾಮ ಯಾವುದು?
ಗಿರ್ಗಡ್ಡೆ ಗ್ರಾಮ, ಕಾನ್ಸೂರ್ ಪಂಚಾಯತ್.
ಗಿರಿಗಡ್ಡೆ ಗ್ರಾಮ. ನೀವು ಕೊನೆಗೌಡರು.
ಹೌದು, ಕೊನೆಗೂ ನಾನು ಮೂವತ್ತೆರಡು ಮೂವತ್ತ್ಮೂರು ವರ್ಷ ಆಯ್ತು.
ಸುಮಾರು ಎಷ್ಟು ವರ್ಷದಿಂದ ಕೊನೆ ಕೊಯ್ತಿದ್ದೀರ? ಸರಿ, ಈಗ ಸರ್ಕಾರದಿಂದ ನಿಮ್ಮ ಕೊನೆಗೌಡರು ಏನಾದರೂ ಸೌಲಭ್ಯ ಪಡೆದಿದ್ರ?
ಸರ್, ಏನು ಸೌಲಭ್ಯ ಇಲ್ಲ. ಒಂದು ರೂಪಾಯಿದು ಬಿಡಿಗಾಸು ನಮ್ಗೆ ಸರ್ಕಾರದಿಂದ ಯಾವ ಇದು ಸವಲತ್ತು ಸಿಕ್ಕಿಲ್ಲ. ಯಾವ ಗೌಡ ಅನಾಹುತ ಆಗಲಿ ಏನೇ ಆಗಿದ್ರು ಅವರಿಗೆ ಒಂದು ರೂಪಾಯಿದು ಅನಾ ಇದಕ್ಕೆ ಸಿಗಿಲ್ಲ, ಪರಿಹಾರ ಸಿಗಿಲ್ಲ.
ಸರಿ, ಈಗ ಅನಂತಮೂರ್ತಿ ಹೆಗಡೆ ಅವರು ನಿಮ್ಮಂಥ ಕೊನೆಗೌಡರ ಅನುಕೂಲ ಆಗ್ಲ ಅಂತ ಹೇಳಿ ಇದೊಂದು ಯೋಜನೆ, ವಿಮಾ ಯೋಜನೆ ಮಾಡ್ತಾರೆ.
ಅವರು ಅವರು ನಮ್ಮ ನಮ್ಮ ಪಾಲಿಗೆ ಅವರು ನಮ್ಮ ನಮ್ಮ ಪಾಲಿಗೆ ಅವರು ದೇವರಾಗಿ ನಿಂತಾರಿಗೆ.
ನಿಮ್ಗೆ ಏನು ಏನು ಅನ್ಸುತ್ತೆ? ಹಾಂ
ಅವ್ರು ಮಾಡೋಂಥ ಕೆಲಸ ನಮಗೆಲ್ಲರಿಗೂ ಒಳ್ಳೆಯದೇ, ನನಗೆ ಒಬ್ಬನಿಗಲ್ಲ, ನಾವು ಈ ಕಸಬು ಮಾಡೋಂಥ ಪ್ರತಿಯೊಂದು ಮನುಷ್ಯನಿಗೂ ಒಳ್ಳೆಯದೇ ಅದು.
ಹ್ಞೂ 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 ನಿಮಗೆ ಏನು ಸೇಫ್ಟಿ ಮೇಲೆ ಮರ ಹತ್ತೀರ ನೀವು? ನಿಮ್ಗೆ ಏನು ಧೈರ್ಯ ಅಂದ್ರೆ ಅಕಸ್ಮಾತ್
ದೇ ದೇವ್ರದೇ ನಮ್ಗೆ ಭಾರ, ದೇವ್ರದೇ ಭಾರ.
ಆ ಸಂದರ್ಭದಲ್ಲಿ ಇಂಥ ವಿಮಾ ಯೋಜನೆ ನಿಮ್ಮ ಕೈ ಹಿಡಿತದೆ ಹೇಳಿ.
ಕಾ ಆ ಹೌದು, ನಮ್ಮ ದೇವ್ರ ಮೇಲೆ ಭಾರ ಇಟ್ಟೇ ನಾವು ಮಾಡೋದು ಈ ಬದುಕು.
ಸರ್, ಈಗ ಕೊನೆಗೌಡರು ನಮ್ಮ ತಾಲೂಕಿನಲ್ಲಿ ಎಷ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆಯಾ?
ಅದು ಸುಮಾರು ನೂರು, ನೂರೈವತ್ತು, ಇನ್ನೂರು, ಒಂದು ಐದುನೂರು ಇರ್ಬೋದು.
ಹೌದಾ?
ತಾಲೂಕಿನಲ್ಲಿ ಒಂದು ಐದುನೂರು ಇರ್ಬೋದು.
ಹಾಂ ಹಾಂ. ಸರ್ಕಾರಕ್ಕೆ ಈಗ ಇದು ಆಯಿತು, ಮುಂದೆ ಸರ್ಕಾರ ಇದನ್ನು ಗಟ್ಟಿಗೊಳಿಸ್ಬೇಕಂತ ಹೇಳ್ತೀರ?
ಇಲ್ಲ ಸರ್, ನಾನು ಹಿಂದೊಮ್ಮೆ ಇಪ್ಪತ್ತು ವರ್ಷದ ಹಿಂದೆ ನಾನು ಇದ್ರ ಬಗ್ಗೆ ಟ್ರೈ ಮಾಡಿದ್ದೆ. ನಾವು ವೈಯಕ್ತಿಕವಾಗಿ ಒಂದು ನಾಲ್ಕು ಜನ ಗೌಡುಗಳು ಇಟ್ಕೊಂಡು ಇದ್ರ ಬಗ್ಗೆ ನಾನೇ ಹೋರಾಟ ಮಾಡ್ಬೇಕಂತ ಶುರು ಶುರು ಮಾಡಿದ್ದೆ. ಒಬ್ಬರು ನಮ್ಮ ಬೆಂಬಲಕ್ಕೆ ಒಬ್ಬರು ಬಂದರಿಲ್ಲ. ನಾವು ಅಲ್ಲಿಗೆ ನ್ಯೂಟ್ರಲ್ ಮಾಡಿದೆ, ನ್ಯೂಟ್ರಲ್ ಆದ ಅಲ್ಲಿಗೆ.
ಇವತ್ತು ಇವತ್ತು ಅದನ್ನು ಅನಂತಮೂರ್ತಿಯವರು ಕಾರ್ಯರೂಪಕ್ಕೆ ತರ್ತಾರೆ.
ಅವ್ರು ಅವ್ರಿಗೆ ದೇವರಾಗಿ ನಿಂತಾರೆ, ಅವರೇ ನಮ್ಮನ್ನು ಕಾಪಾಡ್ತಾರೆ.
ಗೌಡ್ರೆ, ನಿಮ್ಮ ಹೆಸರು?
ನಾರಾಯಣ್,
ಯಾವ ಗ್ರಾಮ?
ಅರೇವಲಿಕಲ್ ಗ್ರಾಮ.
ನೀವು ಕೊನೆಗೌಡ್ರು ಎಷ್ಟು ವರ್ಷದಿಂದ ಕೊನೆ ಕೊಯ್ತಿದ್ದೀರಾ?
ಹಾಂ, ಮೊನ್ನೆ ನಾನು ಒಂದು ಇಪ್ಪತ್ತು ವರ್ಷದಿಂದಲೇ ಶುರು ಮಾಡಿದ್ದೇನೆ.
ನೀವು ಯಾವ ಧೈರ್ಯದ ಮೇಲೆ ಅಡಿಕೆ ಮರ ಹತ್ತೀರಿ? ಅಕಸ್ಮಾತ್ ಏನಾದರೂ ಸಮಸ್ಯೆ ಆದ್ರೆ ಸರ್ಕಾರ ನಿಮ್ಗೆ ಏನಾದರೂ ಪರಿಹಾರ ಕೊಡ್ತದ?
ಏನೂ ಏನೂ ಇಲ್ಲಿವರೆಗೆ ಅದು ಕೊಡಲಿಲ್ಲ. ಒಂದು ಎರಡು ಸಲ ಆಗಿತ್ತು, ಆದರೂ ಏನೂ ಇದು ಕೊಡಲಿಲ್ಲ ನಮಗೆ.
ಹಾಂ ಹ್ಞೂ
ಮತ್ತು ಈಗ ಇವರೊಂದು ಚಲೋ ಕಾರ್ಯಕ್ರಮ ಮಾಡಿದರೆ
ಇದು ಇಂಥ ಇಂಥ ಸಂದರ್ಭದಲ್ಲಿ ನಿಮ್ಗೆ ಅನಂತಮೂರ್ತಿ ಹೆಗಡೆಯವ್ರು ಕೈ ಹಿಡಿತದ್ರ ಒಂದು ವಿಮಾ ರೂಪದಲ್ಲಿ.
ಹಾಂ ಆಗಲಿ, ಒಳ್ಳೆಯದಾಗಲಿ, ಮಾಡಲಿ ಖುಷಿಯಾಗಿದೆ, ಅದಕ್ಕಾಗಿ ಬಂದಿದ್ದೇನೆ.
ಏ ಖುಷಿಯಾಗಿದೆ ನಿಮಗೆ? ಭಾಳ ಖುಷಿಯಾಗಿದೆ. ಇನ್ನೂ ಮರ ಹತ್ಬೇಕು ಅನ್ಸೋದು ನಿಮಗೆ?
ಇನ್ನೂ ಮರ ಹತ್ತಾ ಇದ್ದೇನೆ. ನನಗೆ ಸಾಮಾನ್ಯ ಒಂದು ಐವತ್ತು ಐವತ್ತೈದು ವರ್ಷ.
ಹಾಂ
ನಾನು ಸಣ್ಣದಿಂದನೂ ಅದೇ ಕೆಲಸ ಮಾಡ್ತಾಯಿದ್ದೇನೆ. ತೆಂಗಿನ ಮರ, ಮಾವಿನ ಮರ, ಹಲಸಿನ ಮರ, ಯಾವುದೇ ಗಿಡ ಗಿಡ ಕಡಿಯುವಂಥದ್ದು ಪೂರ ನಾನು ಕಡಿತಾ ಇದ್ದೇನೆ. ತೆಂಗಿನ ಗಿಡ ಎಲ್ಲ ಕಡಿದು ಇದು ಮಾಡಿ ಮಾಡ್ತಾಯಿದ್ದೇನೆ.
ಹಾಂ ಅಡಿಕೆ ಮರ ಅಲ್ಲಿ ಎಲ್ಲನೂ ಎಲ್ಲ ಮರನೂ ಹತ್ತೀರ?
ಎಲ್ಲ ಮರನೂ ಇದು ಮಾಡ್ತಾಯಿದ್ದೀನಿ.
ಸರಿ ಸರಿ ಸರಿ.
ನನ್ನ ದೇವ್ರ ಭಾರ ಹಾಕ್ಕೊಂಡು ಒಂದು ಕೆಲಸ ಮಾಡ್ತಾಯಿದ್ದೇನೆ. ಇವರೊಂದು ನನಗೆ ಮಾದರಿಯಾಗಿ ಇದು ಮಾಡ್ತಾರೆ ಅಂತ ಹಾಂ ಧೈರ್ಯ ಬಂತು, ಅದಕ್ಕಾಗಿ ಬಂದಿದ್ದೇನೆ.
ವಿಮಾ ಮಾಡಿದ್ರಿಂದ ಬಹಳ ಒಂದು ಮತ್ತು ಧೈರ್ಯ ಬಂತು. ಇವು ನಿಮ್ಮ ಮರ ಹತ್ರನೇ ನಿಮ್ಮ ಜೀವನ, ಅದ್ರ ಮೇಲೆ ಇದೆ ಜೀವನ.
ಹಾಂ, ಜೀವನ ಹೌದು.
ಶಿರಸಿ ವಾಣಿಜ್ಯ ಹಾಗೂ ಜನವಸತಿ ಪ್ರದೇಶವಾದ ಶ್ರದ್ಧಾನಂದ ಗಲ್ಲಿಯಲ್ಲಿ ನಿಲ್ಲಿಸಿಡಲಾಗಿದ್ದ ಕಾರಿಗೆ ಆಕಸ್ಮಿಕವಾಗಿ ಬೆಂಕಿ ಬಿದ್ದು ಸುಟ್ಟು ಕರಕಲಾದ ಘಟನೆ ನಡೆದಿದೆ. ಯಲ್ಲಾಪುರ ಆರ್ಟಿಒ ಏಜೆಂಟ್ ಮತ್ತು ಡ್ರೈವಿಂಗ್ ಸ್ಕೂಲ್ನ ಮಾಲಕರಾದ ಶ್ರೀನಿವಾಸ್ ಇವರಿಗೆ ಸೇರಿದ ಕಾರು ಜನರ ಕಣ್ಣೆದುರೇ ಸುಟ್ಟು ಹೋಗಿದೆ. ಆನಂದ್ ಗೌಳಿ ಸೇರಿದಂತೆ ಆ ಭಾಗದ ಜನರು ನೀರು ಹಾಕಿ ಕಾರು ಉಳಿಸುವ ಪ್ರಯತ್ನ ಮಾಡಿದರೂ ಬೆಂಕಿಯ ಕೆನ್ನಾಲಿಗೆಗೆ ಸುಟ್ಟು ಹೋಗಿದೆ.
ಅವ್ರಲ್ಲಿ ಹಿಂದೊಂದು ಕಾರ್ ಉಂಟು ಮಾರ್ರೆ. ಕಾರಿಗೆ ಬೆಂಕಿ ಬಿದ್ದದಲ್ರಿ. Car car.
ನಿಮ್ಮ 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 ಎದುರಿಗೆ ಆಗಿದೆ ಇದು.
ಅವರು ಅಲ್ಲಿ ಓದ್ತಾ ಇದ್ದಾರೆ.
ಆ ಎಲ್ಲ ಇಲ್ಲೇನು ಬಂದಿದ್ದು? ಇಲ್ಲಿ ಕಾರ್ ಹಚ್ಚಿದ್ದು?
ನಾನು ಪಾರ್ಕಿಂಗ್ ಮಾಡಿ ಹಾಸ್ಪಿಟಲ್ಗೆ ಹೋಗಿದ್ದೆ ಔಷಧಿ ತೆಗೆಸಕ್ಕೆ, ಇಂಜೆಕ್ಷನ್ ಮಾಡಿಸ್ಕೊಂಡು ಕುಂತಿದ್ದೆ.
ಹಾ ಹಾ
ಇಂಜೆಕ್ಷನ್ ಮಾಡಿದಾರಪ್ಪ.
ಅಷ್ಟೊತ್ತಿಗೆ ನೋಡ್ತಾ ಇದ್ದೇನೆ, ಹೊಗೆ ಬರ್ತಾ ಇದೆ.
ಎಲ್ಲ ಆಸ್ಪತ್ರೆ ಹೋಗಿದ್ರಿ ನೀವು? ಅಲ್ಲೋ ಬರೋದ್ರೊಳಗೆ. ನಿಮ್ಮ ಹೆಸರು ಹೆಸರು ಶ್ರೀನಿವಾಸ್ ಭಟ್.
ನನ್ನ ಹೆಸರು ಮಂಜುನಾಥ್ ಭಟ್ ಅಂತ ಹೇಳಿ. ಮಂಜುನಾಥ್ ಭಟ್.
ಇದ್ರದ್ದು ಏಜೆಂಟಾ?
ಹಾ, ಅಲ್ಲ ಅಲ್ಲ ಸರ್, ನನ್ನ ಡ್ರೈವಿಂಗ್ ಸ್ಕೂಲ್ ಇದೆ, ನನ್ನ ಡ್ರೈವಿಂಗ್ ಸ್ಕೂಲ್ ಇದೆ.
ಏಜೆಂಟಾ? ಹಾ.
ಅಂಕೋಲಾ ತಾಲೂಕಿನ ರಾಮಗುಳಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಪೊಲೀಸರಿಗೆ ಸಿಕ್ಕ ಕಾರಿನಲ್ಲಿ ಸುಮಾರು ಒಂದು ಪಾಯಿಂಟ್ ಹದಿನಾಲ್ಕು ಕೋಟಿ ರೂಪಾಯಿ ನಗದು ಪತ್ತೆಯಾಗಿರುವುದು ಹಲವು ಬಗ್ಗೆ ಸಂಶಯಕ್ಕೆ ಕಾರಣವಾಗಿದೆ. ಈ ಕಾರಿನ ಮುಂದಿನ ಗಾಜು ಒಡೆದು ಸೀಟು ಚೆಲ್ಲಾಪಿಲ್ಲಿಯಾಗಿ ಹರಿದ ಸ್ಥಿತಿಯಲ್ಲಿ ಪತ್ತೆಯಾಗಿತ್ತು. ಈ ಕಾರನ್ನು ವಶಕ್ಕೆ ಪಡೆದು ಪೊಲೀಸರು ಸಂಪೂರ್ಣವಾಗಿ ತಪಾಸಣೆ ನಡೆಸಿದಾಗ ಕಾರಿನ ಹಿಂಬದಿಯ ಸೀಟಿನಲ್ಲಿ ಕೆಳಭಾಗದ ಲಾಕರ್ನಲ್ಲಿ ಇಷ್ಟೊಂದು ಮೊತ್ತದ ಹಣ ಪತ್ತೆಯಾಗಿದೆ. ಡೈನಾಮಿಕ್ ಎಸ್ಪಿ ನಾರಾಯಣ್ ಎಂ ಮಾರ್ಗದರ್ಶನ, ಡಿವೈಎಸ್ಪಿ ಗಿರೀಶ್ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಸಿಪಿಐ ಚಂದ್ರಶೇಖರ್ ಮಠಪತಿ, ಪಿಎಸ್ಐಗಳಾದ ಉದ್ದಪ್ಪ ದರ್ಪೇನವರ್, ಸುನಿಲ್ ಹಲ್ಲೋಳಿ, ಎಎಸ್ಐ ರಿತೇಶ್ ನಾಗೇಕರ್ ಇತರರು ಉಪಸ್ಥಿತರಿದ್ದರು.
ಶಿರಸಿ ತಾಲೂಕಿನ ಮಹದೇವ ಭಟ್ಟ ಕೂರ್ಸೆ ಕಿವುಡ ಮಕ್ಕಳ ಶಾಲೆಯಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವವನ್ನು ಕಿವುಡ ಮಕ್ಕಳಿಂದ ಸಂಜ್ಞಾ ಭಾಷೆಯಲ್ಲಿ ರಾಷ್ಟ್ರಗೀತೆಯನ್ನು ಹಾಡಿಸುವುದರ ಮೂಲಕ ಬಹಳಷ್ಟು ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಲೋಕೋಪಯೋಗಿ ನಿವೃತ್ತ ಇಂಜಿನಿಯರ್ ವಸಂತ್ ನಾಯ್ಕ್ ಧ್ವಜಾರೋಹಣವನ್ನು ನೆರವೇರಿಸಿ ಮಾತನಾಡುತ್ತಾ, ಸಂಸ್ಥೆಯ ಮತ್ತು ಶಾಲೆಯ ಏಳಿಗೆಯನ್ನು ಕಂಡು ಹರ್ಷ ವ್ಯಕ್ತಪಡಿಸುತ್ತಾ, ನಾವೆಲ್ಲ ಸೇರಿ ಈ ವಿದ್ಯಾರ್ಥಿಗಳಿಗೆ ಸ್ವಾವಲಂಬನೆಯ ಬದುಕು ಕಟ್ಟಿಕೊಳ್ಳಲು ಶ್ರಮಿಸೋಣ ಎಂದರು. ಇದೇ ಸಂದರ್ಭದಲ್ಲಿ ಗಡಿಕೈಯವರು ಸಂಸ್ಥೆಯು ನಡೆದು ಬಂದ ದಾರಿಯನ್ನು ಸವಿಸ್ತಾರವಾಗಿ ವಿವರಿಸಿದರು. ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿದ ಉದ್ಯಮಿ ಸುರೇಶ್ ಹೆಗಡೆ ಹಾಗೂ ಆಧುನಿಕ ಕೃಷಿಕರಾದ ಚಿನ್ಮಯ್ ದಿವಾಕರ್ ಹೆಗಡೆ ಬೊಮ್ಮನಳ್ಳಿ ಇವರು ಮಾತನಾಡಿ, ಶಾಲೆಯು ಹೊಂದಿದ ಅಭಿವೃದ್ಧಿಯನ್ನು ಪ್ರಶಂಸಿಸಿ ಶಾಲೆಯವರ ಜೊತೆ ನಾವಿದ್ದೇವೆ ಎಂಬ ಭರವಸೆ ನೀಡಿದರು. ಪ್ರಾರಂಭದಲ್ಲಿ ಶಾಲೆಯ ಮುಖ್ಯೋಧ್ಯಾಪಕರಾದ ಮಂಜುನಾಥ್ ಪಟಗಾರ್ ಅವರು ಸ್ವಾಗತಿಸಿದರು. ಕಾರ್ಯದರ್ಶಿಗಳಾದ ಎಂಎಂ ಭಟ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶಿರಸಿ ಐದು ರಸ್ತೆ ಸರ್ಕಲ್ ಅನ್ನು ಅಂಬೇಡ್ಕರ್ ಸರ್ಕಲ್ ಅನ್ನಾಗಿ ಮರುನಾಮಕರಣ ಮಾಡಿಕೊಡುವ ಬಗ್ಗೆ ಸಹಾಯಕ ಆಯುಕ್ತರು ಭರವಸೆ ನೀಡಿದ್ದಾರೆ. ಈ ಬಗ್ಗೆ ನಾವು ಕಳೆದ ಎರಡು ವರ್ಷಗಳಿಂದ ನಡೆಸುತ್ತಿದ್ದ ಹೋರಾಟಕ್ಕೆ ನ್ಯಾಯ ಸಿಕ್ಕಂತಾಗಿದೆ ಮತ್ತು ಕುಂಭಮೇಳದಲ್ಲಿ ಸ್ವಾಮೀಜಿಯೋರ್ವರು ಪ್ರತ್ಯೇಕ ಸಂವಿಧಾನ ಅನಾವರಣ ಮಾಡುವುದಾಗಿ ನೀಡಿರುವ ಹೇಳಿಕೆಯನ್ನು ಭೀಮಗರ್ಜನೆ ಸಂಘಟನೆ ಬಲವಾಗಿ ವಿರೋಧಿಸುವುದಾಗಿ ಸಂಘಟನೆ ಅಧ್ಯಕ್ಷ ಅರ್ಜುನ್ ಮಿಂಟಿ ಅವರು ಪತ್ರಿಕಾ ಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಮೊನ್ನೆ ಎಂಟು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾವು ಉಪವಾಸ ಉಪವಾಸ ಸಾರಿ ನಾವು ಸತ್ಯಾಗ್ರಹ ಮತ್ತು ಹೋರಾಟವನ್ನು ಇಟ್ಟುಕೊಂಡಿದ್ವಿ. ಆ ಹೋರಾಟ ಸಂಪೂರ್ಣವಾಗಿ ಯಶಸ್ವಿಯಾಗಿದೆ. ದಿನಾಂಕ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತ ಐದರಂದು ಮಾನ್ಯ ಸಹಾಯಕ ಆಯುಕ್ತರು ನಮ್ಮ ಸಭೆ ಕರೆದ್ರು. ಸಭೆ ಕರೆದಿ ನಮ್ಮ ಹಿರಿಯರ ಜೊತೆ ಹಾಗೂ ನಮ್ಮ ಜೊತೆ ಮಾತುಕತೆ ನಡೆಸಿ ಏನು ಮುಂಚೆ ಅಂಬೇಡ್ಕರ್ ಸರ್ಕಲ್ ಅಂತ ಹಳೇದು ಏನಿತ್ತು ಅದನ್ನು ಮತ್ತೆ ಮರುನಿರ್ಮಾಣ ಅಲ್ಲೇ ಮಾಡಿಕೊಡ್ತೀವಿ ಅಂತ ಹೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಮತ್ತು ಅದರ ಜೊತೆ ನಮಗೆ ಕಾನೂನು ಕ್ರಮ ಮುಂದೆ ಏನು ತಗೋಬೇಕಂತ ಹೇಳಿದ್ದಾರೆ. ಹಾಗೆ ಈಗ ಅಂಬೇಡ್ಕರ್ ಸರ್ಕಲ್ ಅಂತ ರೆಡಿ ಆಗುತ್ತೆ ಈಗ. ಆದರೆ ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣಕ್ಕಾಗಿ ಅಲ್ಲಿ ರಸ್ತೆ ಅಗಲೀಕರಣ ಸಂಪೂರ್ಣ ಕಂಪ್ಲೀಟ್ ಆದಮೇಲೆ ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣ ಮಾಡಲಿಕ್ಕೆ ಸರ್ಕಾರದಿಂದ ಏನು ಭರವಸೆ ಮಾಡಿಕೊಡ್ಬೇಕು ಸಂಪೂರ್ಣವಾಗಿ ಸಂಪೂರ್ಣ ಸಲಹೆ ನಮ್ಗೆ ಕೊಡ್ತೇವೆ ಅಂತ ಹೇಳಿದ್ದಾರೆ. ಇದ್ರ ಜೊತೆಯಲ್ಲಿ ನಮಗೆ ಈ ನಮ್ಮ ಹೋರಾಟಕ್ಕೆ ಬೆಂಬಲ ನೀಡಿದಂತಹ ಭೀಮ ಗರ್ಜನೆ ಬನವಾಸಿ ಸಂಘಟನೆಯವರಿಗೆ ಹಾಗೂ ಕೊರ್ಲಘಟ್ಟದ ಅಂಬೇಡ್ಕರ್ ಯುವಕ ಮಂಡಳಿ ಆ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ನಾವು ಸಂಪೂರ್ಣವಾಗಿ ಭೀಮಗರ್ಜನೆ ಸಂಘಟನೆ ವತಿಯಿಂದ ಅವರಿಗೆ ಧನ್ಯವಾದವನ್ನು ಕೊಡ್ತಾ ಇದ್ದೇವೆ. ಗಮನಿಸಿದವರು ಗೊತ್ತಿಲ್ವಾ, ಇಲ್ಲಿ ಏನು ಮೊನ್ನೆ ಕುಂಭಮೇಳ ನಡೆದಿತ್ತು, ಆ ಕುಂಭಮೇಳ ಕಾರ್ಯಕ್ರಮದಲ್ಲಿ ಇಪ್ಪತ್ತೈದು ದೇಶದ್ರೋಹಿಗಳು, ವಿದ್ವಾಂಸರಲ್ಲ ಅವರು, ಇಪ್ಪತ್ತೈದು ದೇಶದ್ರೋಹಿಗಳು, ಭಯೋತ್ಪಾದಕರು ಅಖಂಡ ಹಿಂದೂ ರಾಷ್ಟ್ರ ಸಂವಿಧಾನವನ್ನು ಸಿದ್ಧ ಮಾಡಿದಾರಂತೆ. ಪ್ರಜಾವಾಣಿ ಇದು ವಿಜಯವಾಣಿ ಪೇಪರ್ನಲ್ಲಿ ದಿನಾಂಕ ಇಪ್ಪತ್ತೇಳು, ಮೊನ್ನೆ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇದು ಪಬ್ಲಿಷ್ ಆಗಿರುವಂಥದ್ದು. ಆ ಭಯೋತ್ಪಾದಕರು ಐನೂರ ಒಂದು ಪುಟಗಳ ಸಂವಿಧಾನವನ್ನು ಸಿದ್ಧಪಡಿಸಿದಾರಂತೆ. ದುರಾದೃಷ್ಟವಶ ಏನಂತ ಹೇಳಿದ್ರೆ, ಯಾವುದೇ ಮಾಧ್ಯಮ ಇದನ್ನು ಬಿತ್ತರಿಸ್ತಾ ಇಲ್ಲ. ತುಂಬಾ ಬೇಸರದ ಸಂಗತಿ. ಸಂವಿಧಾನ ವಿರುದ್ಧವಾಗಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧವಾಗಿ ಈ ಇಪ್ಪತ್ತೈದು ಜನ ಏನು ವಿದ್ವಾಂಸರೇನಿದ್ದಾರೆ, ಅಖಂಡ ಹಿಂದೂ ರಾಷ್ಟ್ರದ ಒಂದು ಸಂವಿಧಾನ ಸಿದ್ಧಪಡಿಸಿದಾರಂತೆ. ಅದನ್ನ ಅವರು ಫೆಬ್ರವರಿ ಮೂರಕ್ಕೆ ಕೇಂದ್ರಕ್ಕೆ ಪ್ರಸ್ತಾವನೆ ಕೊಡ್ತಾರಂತೆ. ಓಪನ್ ಅಪ್ ಆಗಿ ಇಂಥ ಇಪ್ಪತ್ತೈದು ಜನ ಇದ್ರ ಬಗ್ಗೆ ಹೇಳಿಕೆ ಕೊಟ್ಟಿದ್ರು ಕೂಡ ಕೇಂದ್ರ ಸರ್ಕಾರ ಇವ್ರ ವಿರುದ್ಧ ಯಾವುದೇ ರೀತಿಯ ಪ್ರಕರಣವನ್ನು ದಾಖಲು ಮಾಡಿಲ್ಲ. ನಾನು ಇವ್ರಿಗೆ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀವಿ, ಈ ಏನ್ ಇಪ್ಪತ್ತು ಜನ ವಿದ್ವಾಂಸರಿದಾರಲ್ಲ, ನಿಮ್ಗೆ ಚಾಲೆಂಜ್ ಮಾಡಿ ಹೇಳ್ತಾ ಇದೀವಿ ನಾವು, ನೀವೇನಾದ್ರೂ ಸಂವಿಧಾನ ಪ್ರಸ್ತಾವನೆ ಕೈ ಹಾಕ್ರಿ ಅಂತ ಹೇಳಿದ್ರೆ ಈ ದೇಶದಲ್ಲಿ ಮತ್ತೊಂದು ಭೀಮಾ ಕೋರೆಗಾಂವ್ ಯುದ್ಧ ನಡೆಯ ಶತಸಿದ್ಧ ಶತಸಿದ್ಧ ಶತಸಿದ್ಧ. ದಲಿತರು ಯಾರು ಸುಮ್ಮನೆ ಕೂತಿದ್ದಿಲ್ಲ, ದಲಿತರು ಎಚ್ಚರ ಎಚ್ಚರಗೊಂಡಿದ್ದಾರೆ. ನೀವೇನಾದ್ರೂ ಸಂವಿಧಾನ ಪ್ರಸ್ತಾವನೆ ಕೈ ಹಾಕ್ರಿ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ರಣಘೋರ ಯುದ್ಧ ಆಗತ್ತೆ, ಭೀಮಾ ಕೋರೆಗಾಂವ್ ಯುದ್ಧ ಮತ್ತೆ ಮರುಕಳಿಸ್ತೀವಿ ನಾವು. ನಾವು ಪ್ರತಿಯೊಂದಕ್ಕೂ ಸಿದ್ಧರಿದ್ದೇವೆ ಸಂವಿಧಾನವನ್ನ ನಾವು ರಕ್ಷಣೆ ಮಾಡ್ಲಿಕ್ಕೆ. ಇದ್ರೆ ಮೊದಲನೇದಾಗಿ ಯಾವ್ದಾರ ಭಾರತದಲ್ಲಿ ಇರುವಂತಹ ಯಾವ್ದೋ ಒಂದು ಹ- ಹಳ್ಳಿಯನ್ನ, ಒಂದು ಸಾವಿರ ಜನ ಇರುವಂತಹ ಹಳ್ಳಿಯನ್ನ ಹಿಂದೂ ರಾಷ್ಟ್ರ ಮಾಡಿ ಕಾಣಿಸ್ತೀವಿ. ಕಡೆ ಒಪ್ಕೊಳ್ಳುವ ನಿಮ್ಮ ಹಿಂದೂ ರಾಷ್ಟ್ರದ ಸಂಗತಿ ಏನಂತ ಹೇಳ್ಕೊಂಡು ನಿಮ್ಮ ಹಿಂದುತ್ವ ನಾವು ಒಪ್ಕೊಳ್ತೀವಿ. ನಾವು ಮೊದಲೇ ಒಂದು ಸಾವಿರ ಜನ ಇರುವಂತಹ ಒಂದು ಹಳ್ಳಿ ಪ್ರದೇಶವನ್ನು ಸಂಪೂರ್ಣ ಹಿಂದೂ ರಾಷ್ಟ್ರ ಮಾಡಿ ಕಾಣಿಸಿ ನೀವು. ಅಲ್ಲಿ ಜಾತಿ ಪದ್ಧತಿ ಇರಬಾರ್ದು, ಎಲ್ಲಾ ದೇವಸ್ಥಾನಗಳಲ್ಲಿ ದಲಿತರಿಗೆ ಪ್ರವೇಶ ಇರಬೇಕು ಅಂತ ಒಂದು ಆ, ಆ ಬ- ದಲಿತ ಪ್ರವೇಶ ಇದ್ದ ಅಲ್ಲಿ ಪೂಜೆ ಪುನಸ್ಕಾರ ದಲಿತರು ಮಾಡ್ಬೇಕು, ಯಾವುದೇ ರೀತಿಯ ವಿವಾಹಕ್ಕೆ ಅಡ್ಡಿ ಆತಂಕ ಇರಬಾರ್ದು. ಇಂಥ ಒಂದು ಯಾವ್ದಾದ್ರು ಒಂದು ಘಟನೆ ನೀವು ಮಾಡಿ ಕಾಣಿಸಿ. ಅದ್ರ ಬಗ್ಗೆ ಇವರ ಇವರು ದೇಶದ್ರೋಹದ ಪ್ರಕರಣ ದಾಖಲು ಮಾಡ್ಬೇಕಂತ ಹೇಳಿ ಈ ಮೂಲಕ ನಾವು ಆಗ್ರಹ ಮಾಡ್ತಾ ಇದ್ದೇವೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.